ವಿಕಾಸ್ ಆನ್ಲೈನ್ ಕ್ಲಾಸಸ್ ಹಾನ್ಗಲ್ ಜಿಲ್ಲಾ ಹಾವೇರಿ ಕಿರು ಸಂದರ್ಶನ ಎರಡು ಸಾವಿರದ ಇಪ್ಪತ್ನಾಲ್ಕು ನವೋದಯಕ್ಕೆ ಆಯ್ಕೆಯಾದ ಇಬ್ಬರು ವಿದ್ಯಾರ್ಥಿಗಳ ಕಿರು ಸಂದರ್ಶನ ಈ ವಿಡಿಯೋದಲ್ಲಿ ನಿಮಗೆ ಸಿಗಲಿದೆ ಆತ್ಮೀಯರೇ ಮುರಾರ್ಜಿ ಶಾಲೆಗೆ ಉತ್ತರ ಕನ್ನಡ ಜಿಲ್ಲೆಗೆ ಪ್ರಥಮ ತುಮಕೂರು ಜಿಲ್ಲೆಗೆ ಎರಡನೇ ಸ್ಥಾನ ಅದೇ ಪ್ರಕಾರವಾಗಿ ಚಿಕ್ಕಮಗಳೂರಿಗೆ ಎರಡನೇ ಸ್ಥಾನ ಅದು ಮುರಾರ್ಜಿ ಶಾಲೆಗೆ ಆದ ಇದಲ್ಲದೆ ಬೆಂಗಳೂರು ನಗರದಿಂದ ಏಳು ವಿದ್ಯಾರ್ಥಿಗಳು ಒಟ್ಟಾರೆ ನಮ್ಮ ಆನ್ಲೈನ್ ತರಗತಿಗಳಿಂದ ಹದಿನಾಲ್ಕು ವಿದ್ಯಾರ್ಥಿಗಳು ನವೋದಯ ಶಾಲೆಗೆ ಆಯ್ಕೆ ಇದು ಎರಡನೇ ವರ್ಷದ ಸಾಧನೆಯಾಗಿದೆ ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪಿನಲ್ಲಿ ಆದ್ಮೇಲೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಯಾವುದೇ ವಸತಿ ಶಾಲೆಗೆ ಮಾಹಿತಿಯನ್ನು ನೀಡಿದಾಗ ನೋಟಿಫಿಕೇಷನ್ ದೊರೆಯುತ್ತದೆ ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ ಈ ವಿಡಿಯೋವನ್ನು ತಪ್ಪದೆ ನಿಮ್ಮ ಫೇಸ್ಬುಕ್ ವಾಟ್ಸಪ್ ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ ಮುಂದಕ್ಕೆ ನೋಡೋಣ ಇಲ್ಲಿ ನವೋದಯ ಶಾಲೆಗೆ ಮತ್ತು ಸೈನಿಕ್ ಮುರಾರ್ಜಿ ಶಾಲೆಗೆ ಆಯ್ಕೆಯಾದಂಥ ಇಬ್ಬರು ವಿದ್ಯಾರ್ಥಿಗಳು ಅದು ಅಥರ್ವ ಗೌಡ ಉತ್ತರ ಕನ್ನಡ ಜಿಲ್ಲೆ ಅದೇ ಪ್ರಕಾರವಾಗಿ ಋಶಾಂಕ್ ಎಸ್ ಪಿ ಚಿಕ್ಕಮಗಳೂರು ಜಿಲ್ಲೆ ಈ ವಿದ್ಯಾರ್ಥಿಗಳ ಕಿರು ಸಂದರ್ಶನವನ್ನು ನೋಡೋಣ ಅವರ ನಮ್ಮ ಆನ್ಲೈನ್ ತರಗತಿಗಳ ಯಾವ ಪ್ರಕಾರ ಅವರಿಗೆ ಈ ಶಾಲೆಗೆ ಆಯ್ಕೆಯಾಗಲು ಸಹಾಯವಾಗಿದೆ Good morning sir. What is your good name? Atharva Gowda sir. Where are you from? Sir I am from Uttarakhand district Ellapur taluk. Are you happy for selection Navodaya examination for all India? Yes sir I have selected for Navadaya and also I qualified in Sainik school and also I got first rank in Murarji exam for Uttarakhand district. This is all because of Vikas Navodaya Sainik online coaching classes Hangal. How did Vikas know their online classes helped you to achieve this success? As in VCC online classes, the all-day classes in which we learnt every day, and the amazing chat section where we can clear our doubts, and also through hand raise we had a chance to talk directly to you sir and clear our doubts also we had special live classes on sundays above this the weekly tests on sundays model and question paper also boosted my knowledge and my parents support takes me to winning point thank you sir god bless you Atharva Gowda let this success of you inspire other students to achieve this dear Atharva Gowda continue this skill of acquiring knowledge and this takes you to greater height at last, Atharva let this success make you to reach another greater success. All the best, Atharva Let you achieve success in your life. Thank you, sir. Good morning, sir. What is your good name? Rushang, sir. Where are you from? I am from Chikmalur district, Taluk, Shuni, sir. Are you happy for selection now there entrance examination for All India? Yes, sir. I had selected to now there It is all from VCC online classes. How does Vikas are signing online classes help him to achieve this success? Yes, sir. VCC online classes help me to get success by daily life classes, weekly tests, model paper, question paper, chart box, and also my parents' support help me to achieve this success, sir. Let this success inspire other students also to achieve it. God bless you, Rushank. Let this success help you to achieve other success in your life. गॉड ब्लेस यू शंकर थैंक यू सर विद्यार्थिಗಳಿಗೆ ನಮ್ಮ વિકાસ ನವೋದಯ কোচিং 클래ಸಿನ ಟೀಮ್ ಮತ್ತು ಸಿಬ್ಬಂದಿ ವರ್ಗದಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಇನ್ನಷ್ಟು ಮುಂದಿನ ಭವಿಷ್ಯದಲ್ಲಿ ಪ್ರಗತಿ ಹೊಂದಲಿ ಉನ್ನತ ಮಟ್ಟಕ್ಕೆ ಸೇರಲಿ ಈ ವಿದ್ಯಾರ್ಥಿಗಳ ಪಾಲಕರಿಗೂ ನಮ್ಮ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಯಾವುದೇ ವಿದ್ಯಾರ್ಥಿಗಳು ಆಯ್ಕೆಯಾಗಬೇಕಾದರೆ ಪ್ರಮುಖ ಪಾತ್ರ ಅಲ್ಲಿ ಪಾಲಕರದ್ದು ವಹಿಸಿಕೊಳ್ಳಬೇಕಾಗುತ್ತದೆ ಈ ಇಬ್ಬ ವಿದ್ಯಾರ್ಥಿಗಳ ಪಾಲಕರು ಶ್ರಮ ಮತ್ತು ಅವರ ಶ್ರದ್ಧೆ ನಾವು ಹ್ಯಾಂಡ್ಸಪ್ ಹೇಳತಕ್ಕದ್ದು ಆತ್ಮೀಯರೇ ಪಾಲಕ ಪಾತ್ರವು ಆಯ್ಕೆಯಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ನಮ್ಮದು ವಿಕಾಸ್ ನವೋದಯ ಸೈನಿಕ ಕ್ಲಾಸಸ್ ಆನ್ಗರ್ ಜಿಲ್ಲಾ ಹಾವೇರಿ ನಾವು ವಸತಿ ಸಹಿತ ತರಬೇತಿಯನ್ನು ನಡೆಸುತ್ತೇವೆ ಅದು ನಾಲ್ಕನೇ ತರಗತಿ ಐದನೇ ತರಗತಿ ಇಂಗ್ಲಿಷ್ ಮಾಧ್ಯಮಕ್ಕೆ ಮಾತ್ರ ಯಾವ ಶಾಲೆಗಳಿಗೆ ತರಬೇತಿ ಸೈನಿಕ ಶಾಲೆ ನವೋದಯ ಆರ್ ಮುರಾರ್ಜಿ ಶಾಲೆಗೆ ಪ್ರತಿ ತರಗತಿಗೆ ಎಷ್ಟು ವಿದ್ಯಾರ್ಥಿಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ ಕೇವಲ ಹತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ ಇದು ಪ್ಲಸ್ ಪಾಯಿಂಟ್ ಆಗಿರುತ್ತದೆ ವಿದ್ಯಾರ್ಥಿಗಳ ಆಯ್ಕೆಯಲ್ಲಿ ಆತ್ಮೀಯರೆ ನಿಮ್ಮ ಮಗುವಿಗೆ ವಸತಿ ಸಹಿತ ತರಬೇತಿ ಬೇಕೇ ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ ಏಪ್ರಿಲ್ ಮೂರನೇ ವಾರ ನಾಲ್ಕನೇ ವಾರ ಮೇ ಒಂದನೇ ವಾರದಲ್ಲಿ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ ಭೇಟಿ ನೀಡುವಾಗ ಕರೆ ಮಾಡಿರಿ ನಿಮಗೆ ಗೂಗಲ್ ಲೊಕೇಶನನ್ನು ಕಳಿಸಲಾಗುವುದು ಮಗುವಿನೊಂದಿಗೆ ಭೇಟಿ ನೀಡುವಾಗ ಮಗುವಿನ ಜನ್ಮ ಪ್ರಮಾಣ ಪತ್ರ ಮತ್ತು ಮಗುವಿನ ಆಧಾರ್ ಕಾರ್ಡ್ ತಂದೆಯ ಆಧಾರ್ ಕಾರ್ಡ್ ಮತ್ತು ತಾಯಿಯ ಆಧಾರ್ ಕಾರ್ಡ್ ಅನ್ನು ತಪ್ಪದೇ ತರಬೇಕು ಏಕೆಂದರೆ ನವೋದಯದ ನಿಯಮಗಳು ಹೊಸ ನಿಯಮಗಳು ಸಾಕಷ್ಟು ಕ್ಲಿಷ್ಟಕರವಾಗಿವೆ ಆತ್ಮೀಯರೇ ನಮ್ಮದು ಆನ್ಲೈನ್ ತರಗತಿಗಳನ್ನು ನಾವು ನಮ್ಮದೇ ಆದ ಆ್ಯಪಿನಲ್ಲಿ ನಡೆಸುತ್ತೇವೆ ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ ಆದ ಆ್ಯಪ್ ಫೈವ್ ಸ್ಟಾರ್ ರೇಟಿಂಗನ್ನು ಹೊಂದಿದೆ ಇದರಲ್ಲಿ ಮೂರನೇ ತರಗತಿ ನಾಲ್ಕನೇ ತರಗತಿ ಐದನೇ ತರಗತಿ ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ವಿವಿಧ ಆನ್ಲೈನ್ ಕೋರ್ಸ್ಗಳನ್ನು ನವೋದಯ ಸೈನಿಕ ಆರ್ ಎಮ್ ಎಸ್ ಮೊರಾರ್ಜಿ ಶಾಲೆಗಳಿಗೆ ಲಾಂಚ್ ಮಾಡಿರುತ್ತೇವೆ ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಎರಡು ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ ಅದು ನವೋದಯ ಸೈನಿಕ ಆರ್ ಎಮ್ ಎಸ್ ಶಾಲೆಗಳಿಗಾಗಿ ನಿಮ್ಮ ಮಗು ಎಂಟನೇ ತರಗತಿ ಓದುತ್ತಿದ್ದರೆ ಅಥವಾ ಏಳನೇ ತರಗತಿ ಓದುತ್ತಿದ್ದರೆ ನಾವು ಆನ್ಲೈನ್ ತರಗತಿಗಳನ್ನು ನವೋದಯ ಸೈನಿಕ ಅರಣ್ಯ ಶಾಲೆಗೆ ಕೊಡುತ್ತೇವೆ ಇದು ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಆತ್ಮೀಯರೇ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ ಧನ್ಯವಾದಗಳು